ಯೋಸೇಫನು ಪಾಪ ತನ್ನ ಸಹೋದರರನ್ನು ನಂಬಿ ತನಗೆ ಬಿದ್ದ ಕನಸನ್ನು ಹಂಚಿಕೊಂಡರೆ ಆ ಕನಸೇ ಅವನಿಗೆ ಕಷ್ಟ ತಂದಿತು. ಆ ಕನಸು ಕೊನೆಗೆ ಅವನನ್ನು ಒಬ್ಬಂಟಿಗನನ್ನಾಗಿ ಮಾಡಿತು. ದೇವರು ಪರಲೋಕದಿಂದ ನೋಡುತ್ತಾರೆ. ನಾನು ಕೊಟ್ಟ ಕನಸು ಯೋಸೇಫನೇ, ನಾನು ಕೊಟ್ಟ ಕನಸು ನಿನಗೆ ಕಷ್ಟ ತರುವುದೇನು? ನಿನಗೆ ಕಷ್ಟ ತರುವುದೇನು? ಹೌದು ದೇವರೇ, ನೀನು ಕೊಟ್ಟ ಕನಸೇ, ನೀನು ಕೊಟ್ಟ ದರ್ಶನವೇ ಈ ದಿನ ನನಗೆ ಕಷ್ಟ ತಂದಿತು ಅನ್ನುತ್ತಾನೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ದೇವರು ನನಗೆ ಕೊಟ್ಟ ದರ್ಶನವೇ, ದೇವರು ನನಗೆ ಕೊಟ್ಟಂತಹ ಸೇವೆಯೇ, ದೇವರು ನನಗೆ ಕೊಟ್ಟ ಕರೆಯೇ, ದೇವರು ನನಗೆ ಕೊಟ್ಟ ಸಾಕ್ಷಿಯೇ, ದೇವರು ನನಗೆ ಕೊಟ್ಟ ಆತ್ಮಿಕತೆಯೇ, ದೇವರು ನನಗೆ ಕೊಟ್ಟ ಪರಿಶುದ್ಧತೆಯೇ, ದೇವರು ನನಗೆ ಕೊಟ್ಟ ಸಭೆಯೇ ಈ ದಿನ ನನ್ನ ಜೀವಿತ ಕಷ್ಟಕ್ಕೆ ಗುರಿಪಡಿಸಿದೆ, ಬಾಧೆಗೆ ಗುರಿಪಡಿಸಿದೆ ಎಂಬುದಾಗಿ ಒಂದು ವೇಳೆ ನೀವು ದುಃಖ ಪಡ್ತಾ ಇರೋದಾದ್ರೆ, ದಿಗಿಲು ಪಡುತ್ತಾ ಇರೋದಾದ್ರೆ, ನಿಮಗೊಂದು ಶುಭವಾರ್ತೆ ಹೇಳಲು ಇಚ್ಛಿಸುತ್ತೇನೆ. ಯಾವುದು ಆ ಶುಭವಾರ್ತೆ? ಯೋಸೇಫನಿಗೆ ಬಿದ್ದ ಕನಸುಗಳು ಆ ಯೋಸೇಫನಿಗೆ ಕಷ್ಟಕ್ಕೂ ಕಣ್ಣೀರಿನ ಕಣಿವೆಗೂ ತಳ್ಳಿ ಬಿಟ್ಟಿರುವಂತೆ ನಮಗೆ ಕಾಣಿಸುತ್ತದೆ. ಒಂದು ದಿನ ಫರೋಹನು ಎಂಬ ಚಕ್ರವರ್ತಿಗೆ ಒಂದು ಕನಸು ಬಿದ್ದಿತಂತೆ ಪ್ರಿಯರೇ. ಅವನ ಆ ಕನಸಿನ ಅರ್ಥ ಯಾರೂ ಹೇಳಲಿಕ್ಕಾಗ್ಲಿಲ್ಲಂತೆ. ಸೆರೆಮನೆಯೊಳಗೆ ಬಿದ್ದಿರುವಂತಹ ಯೋಸೇಫನಿಗೆ ವಾರ್ತೆ ಕಳಿಸುತ್ತಾರೆ. ಯೋಸೇಫನು ಪ್ಯಾಲೇಸ್ ಒಳಗಡೆ ಹೆಜ್ಜೆ ಇಡ್ತಾನೆ. ನೀನು ಕನಸಿನ ಅರ್ಥ ಹೇಳುತ್ತೀಯಂತಲ್ಲವೇ ಎಂಬುದಾಗಿ ಫರೋಹನು ಕೇಳ್ತಾನೆ. ಆಗ ಯೋಸೇಫನು ಹೇಳ್ತಾನೆ, ನಾನು ಕನಸಿನ ಅರ್ಥ ಹೇಳೋದಿಲ್ಲ, ಆದರೆ ನಾನು ಸೇವಿಸುವಂತಹ ದೇವರು ಆ ಕನಸಿನ ಅರ್ಥ ತಿಳಿಸಬಲ್ಲನು ಅನ್ನುತ್ತಾನೆ. ಇಲ್ಲಿ ಏನ್ ಮಾಡ್ತಿದ್ದಾನೆ ಗೊತ್ತಾ ಯೋಸೇಫನು? ಪರಿಪಾಲನೆ ಮಾಡುವಂತಹ ರಾಜನ ಮುಂದೆಯೂ ಕೂಡ ತಾನು ಎಂತಹ ದೇವರನ್ನು ನಂಬುತ್ತಿದ್ದಾನೆ ಎಂದು ಹೇಳಲು ಕೂಡ ನಾಚಿಕೆ ಪಡಲಿಲ್ಲ ಎಂಬ ಈ ವಿಷಯ ಮರೆಯಬೇಡಿ ಪ್ರಿಯರೇ. ನಮ್ಮಲ್ಲಿಯೂ ಕೆಲವರಿದ್ದಾರೆ, ತಮ್ಮ ವಿಶ್ವಾಸ ಎಂಥದೆಂದು, ತಮ್ಮ ನಂಬಿಕೆ ಎಂಥದೆಂದು, ತಾವು ಯಾರನ್ನು ಹಿಂಬಾಲಿಸ್ತಿದ್ದಾರೆಂದು, ಯಾರನ್ನು ಸೇವಿಸ್ತಿದ್ದಾರೆಂದು, ಯಾರ ಮೇಲೆ ತಾವು ನಂಬಿಕೆ ವಿಶ್ವಾಸ ಇಟ್ಟಿದ್ದೇವೆ ಎಂಬುದಾಗಿ ಆ ದೇವರ ಕುರಿತು ಮಾತಾಡುವುದಕ್ಕೆ ಎಷ್ಟೋ ನಾಚಿಕೆ ಪಡ್ತಾರೆ, ಎಷ್ಟೋ ಮುಚ್ಚಿಡ್ತಾರೆ, ಎಷ್ಟೋ ನಾಚಿಕೆ ಪಡುತ್ತಾರೆ, ಎಷ್ಟೋ ಜಾಗ್ರತೆ ಪಡ್ತಾರೆ ಆ ಬೈಬಲನ್ನು ತೋರಿಸಲಾರದ ಹಾಗೆ, ಎಷ್ಟೋ ಜಾಗರೂಕರಾಗಿರ್ತಾರೆ, ಯಾರಿಗೂ ತಿಳಿಯಪಡಿಸುವುದಿಲ್ಲ ನಾನು ಕ್ರೈಸ್ತನಾಗಿದ್ದೇನೆ, ಕ್ರಿಸ್ತನನ್ನು ನಂಬಿದ್ದೇನೆ ಎಂದು, ನಾನು ಚರ್ಚಿಗೆ ಹೋಗ್ತಿದ್ದೇನೆ ಎಂದು ಯಾರಿಗೂ ತಿಳಿಸೋದಿಲ್ಲ.
ಎಷ್ಟೋ ಜಾಗ್ರತೆ ವಹಿಸ್ತಾರೆ. ಆದರೆ ಕೇಳಿರಿ ಸಹೋದರ ಸಹೋದರಿಯರೇ, ಕುಡಿಯುವ ಕುಡುಕ ನಿರ್ಭಯದಿಂದ ಕುಡಿಯುತ್ತಾನೆ. ವೇಶ್ಯರು ನಿರ್ಭಯವಾಗಿ ರೋಡ್ ಪಕ್ಕದಲ್ಲಿ ನಿಂತ್ಕೊಳ್ತಿದ್ದಾರೆ ವೇಶ್ಯವಾಟಿಕೆ ಮಾಡಲು. ಕುಡುಕರೇ ನಿರ್ಭಯರಾಗಿ ಕುಡಿಯುತ್ತಿರುವಾಗ, ವೇಶ್ಯರು ನಿರ್ಭಯದಿಂದ ರೋಡ್ ಮೇಲೆ ನಿಂತ್ಕೊಳ್ತಿರುವಾಗ, ತಿರುಗಾಡುವವರು ತಿರುಗಾಡ್ತಿರುವಾಗ, ಪರಿಶುದ್ಧನನ್ನಾಗಿ ನಿಮ್ಮ ಜೀವಿತ ಮಾರ್ಪಡಿಸಿ ನೀತಿವಂತನನ್ನಾಗಿ ಮಾಡಿರುವಂತಹ ದೇವರ ಕುರಿತು ಸಾಕ್ಷಿ ಕೊಡುವುದಕ್ಕಾಗಿ ನೀವು ನಾಚಿಕೆ ಪಡುತ್ತೀರೋ? ಪಾಪಿಷ್ಟರೇ ಪಾಪಿಷ್ಟ ಕೆಲಸ ಮಾಡಲು ನಾಚಿಕೆ ಪಡದೇ ಇರುವಾಗ ಪಾಪಿಷ್ಟರಾಗಿರುವಂತಹ ನಿಮ್ಮನ್ನು ನನ್ನನ್ನು ಪರಿಶುದ್ಧನಾದ ದೇವರ ಕುರಿತಾಗಿ ನಾಚಿಕೆ ಪಡುವಂಥದ್ದು ಎಷ್ಟು ನಾಚಿಕೆಯ ಮಾತು ನೋಡಿ. ಯೋಸೇಫನು ರಾಜನ ಮುಂದೆ ಬಂದಾಗ ಹೇಳ್ತಾನೆ, ನನ್ನ ದೇವರೇ ನಿನ್ನ ಕನಸಿನ ಅರ್ಥವನ್ನು ತಿಳಿಸಬಲ್ಲನು ಅನ್ನುತ್ತಾನೆ. ಕೊನೆಗೆ ತಿಳಿಯಪಡಿಸುತ್ತಾನೆ, ರಾಜ, 7 ವರ್ಷಗಳವರೆಗೂ ನಮ್ಮ ದೇಶದಲ್ಲಿ ಸಮೃದ್ಧಿಯಾಗಿ ಬೆಳೆ ಬೆಳೆಯುತ್ತದೆ. ಆ ಬೆಳೆ ಬೆಳೆದಾಗ ಆ ಬೆಳೆಯನ್ನು ಜಾಗ್ರತೆಯಿಂದ ಕಣಜದಲ್ಲಿ ಕೂಡಿಸಿಟ್ಟುಕೊಳ್ಳಿರಿ. ಯಾಕೆ, ಎದಕ್ಕಾಗಿ? ನಂತರ 7 ವರ್ಷಗಳಾದ ಮೇಲೆ ಬರಲಿಕ್ಕಿದೆ ಬರಗಾಲ, ಭಯಂಕರವಾದ ಬರಗಾಲ ಬರಲಿಕ್ಕಿದೆ. ಮೊದಲ 7 ವರ್ಷ ಕಣಜದಲ್ಲಿ ಧಾನ್ಯ ಕಾಪಾಡಿಟ್ಟುಕೊಳ್ಳುವುದಾದರೆ ಬರಗಾಲದಲ್ಲಿ ನಿಮ್ಮ ದೇಶ ನೀವು ಕಾಪಾಡಿಕೊಳ್ಳಬಹುದು. ಅಂದಾಗ ರಾಜನು ತನ್ನ ಸುತ್ತಲೂ ಇರುವವರನ್ನು ನೋಡಿ ಏನು ಹೇಳ್ತಾನೆ ಗೊತ್ತಾ? ಬನ್ನಿ ನೋಡೋಣ. ಯೋಸೇಫನ ಪ್ರಯಾಣ ಅವನಿಗೆ ಕಷ್ಟ ತಂದಿತು ಎಂಬುದಾಗಿ ನಮಗೆ ಅನಿಸುತ್ತದೆ, ಆದರೆ ಅದು ಕೇವಲ ಸ್ವಲ್ಪ ಕಾಲ ಮಾತ್ರವೇ ಆಗಿತ್ತು. ಓದುತ್ತಿದ್ದೇನೆ ಆದಿಕಾಂಡ 41ನೇ ಅಧ್ಯಾಯ 15ನೇ ವಚನದಿಂದ. ಹೇಳಿದಂತೆಯೇ ಯೋಸೇಫನು ಫರೋಹನಿಗೆ ಹೇಳಿದ ಮಾತೆಯನ್ನು ನೋಡಿರಿ, ಅಂಡರ್ಲೈನ್ ಮಾಡಿಕೊಳ್ಳಿ. 41ನೇ ಅಧ್ಯಾಯ 15-16ನೇ ವಚನ. ಫರೋಹನು ಯೋಸೇಫನಿಗೆ, ನಾನು ಒಂದು ಕನಸು ಕಂಡಿದ್ದೇನೆ, ಅದರ ಅರ್ಥವನ್ನು ಹೇಳಬಲ್ಲವರು ಯಾರೂ ಇಲ್ಲ. ಆದರೆ ನೀನು ಕನಸನ್ನು ಕೇಳುತ್ತಲೇ ಅದರ ಅರ್ಥವನ್ನು ಹೇಳಬಲ್ಲವನೆಂದು ವರ್ತಮಾನ ಕೇಳಿದ್ದೇನೆ ಎಂದು ಹೇಳಲು ಯೋಸೇಫನು, ನನ್ನಲ್ಲಿ ಅಂಥ ಸಾಮರ್ಥ್ಯವೇನೂ ಇಲ್ಲ. ಅಂದರೆ ಏನನ್ನುತ್ತಿದ್ದಾನೆ? ಅದು ನನ್ನಿಂದ ಆಗೋದಿಲ್ಲ. ದೇವರೇ! ಯಾರ ಕುರಿತು ಮಾತಾಡ್ತಿದ್ದಾನೆ? ದೇವರೇ ಎಂದು ರಾಜನ ಮುಂದೆ ಯಾರ ಕುರಿತು ಮಾತಾಡ್ತಿದ್ದಾನೆ? ತನ್ನ ನಂಬಿಕೆಯ ಕುರಿತು ಮಾತಾಡ್ತಿದ್ದಾನೆ, ತನ್ನ ದೇವರ ಕುರಿತು ಮಾತಾಡ್ತಿದ್ದಾನೆ. ಇದು ನನ್ನಿಂದ ಆಗಲ್ಲ, ಮತ್ತೆ ನಿನ್ನಿಂದ ಆಗದಿದ್ದರೆ ನನ್ನ ದೇವರೇ. ಆದರೆ ದೇವರೇ ಫರೋಹನಿಗೆ ಶುಭಕರವಾದ ಉತ್ತರ ಕೊಡಬಲ್ಲನೆಂದು ಫರೋಹನಿಗೆ ಹೇಳಿದನು. ಫರೋಹನ ಮುಂದೆ ದೇವರ ಕುರಿತಾದ ಪ್ರಸ್ತಾವನೆಯನ್ನು ತಂದ. ತನ್ನ ನಂಬಿಕೆಯನ್ನು ಮುಚ್ಚಿಟ್ಟುಕೊಳ್ಳಲಿಲ್ಲ. ತಾನು ನಂಬಿರುವ ದೇವರ ಕುರಿತಾಗಿ ರಹಸ್ಯವುಳ್ಳವನಾಗಿರಲಿಲ್ಲ. ಧೈರ್ಯದಿಂದ ಫರೋಹನ ಮುಂದೆ ಮಾತಾಡ್ತಾನೆ ದೇವರ ಕುರಿತಾಗಿ.
ಈಗ 41ನೇ ಅಧ್ಯಾಯ 37ನೇ ವಚನದಲ್ಲಿ ಫರೋಹನು ಏನು ಹೇಳುತ್ತಾನೆಂಬುದಾಗಿ ನೋಡೋಣ ಬನ್ನಿ. 37ನೇ ವಚನದಿಂದ, ಆ ಮಾತು ಫರೋಹನಿಗೂ ಏನಂತೆ, ಆ ಮಾತು ಫರೋಹನಿಗೂ ಅವನ ಪರಿವಾರದವರಿಗೂ ಒಳ್ಳೆಯದಾಗಿ ತೋಚಿದ್ದರಿಂದ ಫರೋಹನು ತನ್ನ ಸೇವಕರನ್ನೆಲ್ಲ ನೋಡಿ ಸುತ್ತಲೂ ನೋಡುತ್ತಾನೆ. ಮಹಾ ಮಹಾ ಅಧಿಕಾರಿಗಳು ಬಂದು ಕೂತ್ಕೊಂಡಿದ್ದಾರೆ. ಅವರೆಲ್ಲರನ್ನು ಸುತ್ತಲೂ ನೋಡಿ ಈ ಮಾತನ್ನು ಹೇಳ್ತಿದ್ದಾನೆ. ಯಾವ ಮಾತು? ಈತನಿಗಿಂತ ದೇವರ ಆತ್ಮ ಉಳ್ಳಂತಹ ಪುರುಷನನ್ನು ನಮಗೆ ಸಿಕ್ಕಾನೋ? ಅಂದರೆ ಇವನ ಹಾಗೆ ದೇವರ ಆತ್ಮ ಉಳ್ಳಂತಹ ಪುರುಷನನ್ನು ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಕಂಡುಕೊಳ್ಳಲು ಸಾಧ್ಯವೋ ಎಂದು ಪ್ರಶ್ನಿಸಿದ ರಾಜನು. ಸುತ್ತಲೂ ಕೂತಂಥವರು ತಲೆ ಬಾಗಿಸಿದ್ರು, ಕುತ್ತಿಗೆ ಬಾಗಿಸಿದ್ರು. ಯಾಕೆಂದರೆ ಕೊಂಡುಕೊಳ್ಳಲಾಗೋದಿಲ್ಲ, ಇಂಥವನನ್ನು ನಮ್ಮ ದೇಶದಲ್ಲಿ ಕಂಡುಕೊಳ್ಳಲಿಕ್ಕಾಗೋದಿಲ್ಲ ಎಂಬುದಾಗಿ ಅಂಗೀಕರಿಸುತ್ತಾ ತಲೆ ಬಾಗಿಸುತ್ತಾರೆ. ಮುಂದೆ ಏನು ಹೇಳ್ತಾನೆ ನೋಡೋಣ ಬನ್ನಿ. ಮತ್ತು ಫರೋಹನು, ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನ್ನ ಹಾಗೆ ವಿವೇಕ ಜ್ಞಾನಗಳುಳ್ಳ ಪುರುಷನು ಯಾವನೂ ಇಲ್ಲ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು. ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು. ಸಿಂಹಾಸನ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನಾಗಿರುವೆನು. ಏನಂತೆ, ಸಿಂಹಾಸನದ ವಿಷಯದಲ್ಲಿ ಮಾತ್ರವೇ ನಾನು ನಿನಗಿಂತ ದೊಡ್ಡವನಾಗಿರುವೆನು. ಪರಿಪಾಲನೆ ಎಲ್ಲವನ್ನೂ ಕೂಡ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ. ಯೋಸೇಫನು 30 ವರ್ಷದವನಾಗಿದ್ದಾಗ ರಾಜನು ತನ್ನ ಉಂಗರ ತೆಗೆದು ಏನ್ ಮಾಡುತ್ತಾನೆ ಗೊತ್ತಾ? 42ನೇ ವಚನ. ಮತ್ತೆ ಫರೋಹನು ತನ್ನ ಕೈಯಿಂದ ರಾಜ ಮುದ್ರೆಯಿಂದ ಕೂಡಿರುವ ಉಂಗರವನ್ನು ತೆಗೆದು ಯೋಸೇಫನ ಕೈಗೆ ಇಟ್ಟು ಅವನಿಗೆ ನಾರುಮಡಿಯನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಸರಪಣಿಯನ್ನು ಹಾಕಿಸಿ ತನಗಿದ್ದ ಎರಡನೇ ರಥದಲ್ಲಿ ಕುಳ್ಳಿರಿಸಿ, ಆಗ ಅಡ್ಡ ಬೀಳಿರಿ ಎಂದು ಅವನ ಮುಂದೆ ಜನರು ಕೂಗಾಡಿದರು. ಹೀಗೆ ಯೋಸೇಫನನ್ನು ಐಗುಪ್ತ್ಯ ದೇಶದ ಮೇಲೆ ಸರ್ವಾಧಿಕಾರಿಯನ್ನಾಗಿ ಆ ಫರೋಹನು ನೇಮಿಸಿದನು. ಕೇಳಿ ಸಹೋದರ ಸಹೋದರಿಯರೇ, ಒಂದು ವಿಷಯ ಹೇಳ್ತೇನೆ, ಗಮನದಲ್ಲಿಟ್ಕೊಳ್ರಿ. ಕನಸುಗಳು ಯೋಸೇಫನಿಗೆ ಕಷ್ಟಗಳನ್ನು ತಂದಿದುವು. ಆದರೆ ಅದೇ ಕನಸುಗಳು ಯೋಸೇಫನಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಿದುವು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಇಂತಹ ಪರಿಸ್ಥಿತಿಗಳ ನಿಮಿತ್ತ ನಾನು ಕಷ್ಟಕ್ಕೆ ಒಳಗಾಗಿದ್ದೇನೆ, ನಷ್ಟಕ್ಕೆ ಒಳಗಾಗಿದ್ದೇನೆ, ಇಂತಹ ವ್ಯಕ್ತಿಗಳ ನಿಮಿತ್ತ ನಾನು ಕಷ್ಟಗಳಿಗೆ ಒಳಗಾಗಿದ್ದೇನೆ, ಇಂತಹ ಮನುಷ್ಯರ ನಿಮಿತ್ತ ನಾನು ನಷ್ಟಕ್ಕೊಳಗಾಗಿದ್ದೇನೆ ಎಂದು ಮನನೊಂದುಕೊಳ್ತಿದ್ದೀರಾ? ಹಾಗಾದರೆ ಕೇಳಿ, ಯೋಸೇಫನ ಸಹೋದರರು ಅನ್ಯಾಯವಾಗಿ ಯೋಸೇಫನನ್ನು ಗುಂಡಿಯೊಳಗೆ ತಳ್ಳಿ ಹಾಕ್ತಾರೆ. ಆನಂತರ ಮೇಲೆ ಕೆತ್ತುತ್ತಾರೆ. ಕೆಲವೊಂದು ಬೆಳ್ಳಿ ನಾಣ್ಯಗಳಿಗಾಗಿ ಮಾರಿಬಿಡ್ತಾರೆ. ಬಂದಿಯಾಳಾಗಿ ಫೊತಿಫರನ ಮನೆಯಲ್ಲಿ ಯೋಸೇಫನು ಉಳ್ಕೊಳ್ಳಬೇಕಾಗುತ್ತದೆ. ಪಾಪ ಮಾಡಲ್ಲ ಎಂದ ಪುಣ್ಯಕ್ಕಾಗಿ ಸೆರೆಮನೆಯ ಪಾಲಾಗಬೇಕಾಗುತ್ತೆ. ಹೀಗೆ 13 ವರ್ಷಗಳವರೆಗೂ ಯೋಸೇಫನ ಜೀವಿತದಲ್ಲಿ ಎಲ್ಲಿಯೂ ಮೇಲು ಕಾಣಿಸೋದಿಲ್ಲ. ಎಲ್ಲವೂ ಅವನಿಗೆ ವ್ಯತಿರೇಕವಾಗಿ ನಡೆಯುವಂತೆಯೇ ಕಾಣಿಸುತ್ತದೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯ, ಈ ಪಟ್ಟಣಕ್ಕೆ ಬಂದಂದಿನಿಂದ ನಮ್ಗೆ ಯಾವ ಮೇಲೂ ಉಂಟಾಗ್ಲಿಲ್ಲ. ಈ ಉದ್ಯೋಗ ಪ್ರಾರಂಭಿಸಿದಂದಿನಿಂದ ನನಗೆ ಯಾವ ಸಂತೋಷವೇ ಇಲ್ಲ. ಈ ವ್ಯಾಪಾರ ಸ್ಟಾರ್ಟ್ ಮಾಡಿದಂದಿನಿಂದ ನನಗೆ ಯಾವುದೂ ಅನುಕೂಲವಾಗುತ್ತಾ ಇಲ್ಲ. ಆ ಮನೆ ಕೊಂಡುಕೊಂಡ ದಿನದಿಂದ, ಆ ಹೊಲ ಕೊಂಡುಕೊಂಡ ದಿನದಿಂದ, ಆ ಸ್ಥಳ ಕೊಂಡುಕೊಂಡ ದಿನದಿಂದ ನನಗೇನೂ ಅನುಕೂಲವಾಗ್ತಿಲ್ಲ. ಎಲ್ಲವೂ ಅಸ್ತವ್ಯಸ್ತವಾಗಿದೆ. ಎಲ್ಲವೂ ಗೊಂದಲಮಯವಾಗಿದೆ. ಏನ್ ಮಾಡಬೇಕೆಂಬುದಾಗಿ ದಾರಿ ತೋಚ್ತಾ ಇಲ್ಲ. ವರ್ಷಗಳು ಕಳೆದು ಹೋಗ್ತಿವೆ. ಇದ್ದ ಸ್ಥಿತಿಯಲ್ಲಿಯೇ ಬಿದ್ದಿದ್ದೇನೆ. ನನ್ನ ಗ್ರಾಫ್ ದಿನೇ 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 ಕುಂಠಿತವಾಗುತ್ತಿದೆ. ದಿನೇ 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 ಕೆಳಗಿಳಿಯುತ್ತಿದೆ. ಒಮ್ಮೆ ಯೋಸೇಫನಿಗೂ ಕೂಡ ಗುಂಡಿಯೊಳಗೆ ತಳ್ಳಿ ಹಾಕಿದರು. ನಂಬಿಗಸ್ತನಾಗಿ ಒಂದು ಮನೆಯಲ್ಲಿ ಕೆಲಸ ಮಾಡಿದ್ದಕ್ಕೆ ಯೋಸೇಫನಿಗೆ ಸೆರೆಮನೆಯೊಳಗೆ ಹಾಕಿಸುತ್ತಾರೆ. ಕೇಳ್ತಿದ್ದೇನೆ, ಸಹೋದರರು ಗುಂಡಿಯೊಳಗೆ ತಳ್ಳಿ ಹಾಕೋದು ದೊಡ್ಡ ವಿಷಯ ಅನ್ನುತ್ತೀರೋ? ತಪ್ಪು ಮಾಡಲಾರದಕ್ಕಾಗಿ ಸೆರೆಮನೆಯೊಳಗೆ ಬೀಳೋದು ದೊಡ್ಡ ವಿಷಯ ಅನ್ನುತ್ತೀರೋ? ಈ ಗ್ರಾಫ್ ಜಾಗ್ರತೆಯಿಂದ ಪರಿಶೀಲಿಸುವುದಾದರೆ ಯೋಸೇಫನ ಗ್ರಾಫ್ ದಿನೇ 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 ಕೆಳಗೆ ಬೀಳುವಂತೆ ಕಾಣಿಸುತ್ತಾ ಇತ್ತು. ಕೊನೆಗೆ ಸೆರೆಮನೆಯೊಳಗೆ ಬೀಳ್ತಾನೆ. ಇನ್ನು ಅದಕ್ಕಿಂತಲೂ ಲೋಯೆಸ್ಟ್ ಸ್ಪಾಟ್ ಯಾವುದಾದರೂ ಇದೆ ಅನ್ನುತ್ತೀರೋ ಒಬ್ಬ ಮನುಷ್ಯನಿಗೆ? ಈ ಭೂಮಿಯ ಮೇಲೆ ಮನುಷ್ಯನು ಸೆರೆಮನೆಯೊಳಗೆ ಬೀಳುವುದಕ್ಕಿಂತ ಇನ್ನೂ ದೀನವಾದ ಹೀನವಾದಂತಹ ಸ್ಥಿತಿ ಗತಿ ಯಾವುದಾದರೂ ಇದೆ ಅಂತೀರಾ? ಅಲ್ಲಿಗೆ ಸೇರುತ್ತಾನೆ ಯೋಸೇಫನು. ಅಲ್ಲಿ ಅವನಿಗೆ ಯಾವ ಭವಿಷ್ಯವಿಲ್ಲ. ಅಷ್ಟಕ್ಕೂ ಯೋಸೇಫನಿಗೆ ಬಿದ್ದ ಸ್ಟ್ಯಾಂಪ್ ಯಾವುದು ಗೊತ್ತಾ? ಮುದ್ರೆ ಯಾವುದು ಗೊತ್ತಾ? ಇವನು ಕೆಲಸ ಮಾಡುವ ಮನೆಯ ಯಜಮಾನಳಿಗೆ ರೇಪ್ ಮಾಡಲು ಹೋಗಿದ್ದಾನೆ, ಅದು ಸ್ಟ್ಯಾಂಪ್ ಆಗಿತ್ತು. ಇಂತಹ ಕ್ಯಾರೆಕ್ಟರ್ ಅಸಾಸಿನೇಷನ್ ಹೊರಿಸಲಾದಾಗ ಕ್ಯಾರೆಕ್ಟರ್ಲೆಸ್ ಫೆಲೋ ಎಂಬ ಮುದ್ರೆ ಯೋಸೇಫನ ಮೇಲೆ ಬಿದ್ದಿರುವಾಗ ಅಂತಹ ಸ್ಥಿತಿಯಿಂದ ಯೋಸೇಫನು ಎದ್ದೇಳುವಂಥದ್ದು ಸಾಧ್ಯ ಅನ್ನುತ್ತೀರಾ? ಗಮನ ಕೊಟ್ಟು ಕೇಳಿರಿ. ತನ್ನ ಕುರಿತಾಗಿ ಲೋಕ ಎಷ್ಟೇ ನಿಂದೆ ಹೊರಿಸಿದ್ರೂ ಸಹ, ಯಾವುದೇ ಸ್ಟ್ಯಾಂಪ್ ಹಾಕಿದ್ರೂ ಸಹ, ಯೋಸೇಫನು ಮಾತ್ರ ತನ್ನ ನೀತಿಯನ್ನು ಬಿಡಲಿಲ್ಲ. ನೀತಿವಂತನಾದಂತಹ ದೇವರನ್ನು ಕೂಡ ಬಿಡಲಿಲ್ಲ. ಅವನಿಗಿದ್ದಿದ್ದೆಲ್ಲ ಒಂದೇ ಒಂದು ವಿಶ್ವಾಸ, ಒಂದೇ ಒಂದು ನಂಬಿಕೆ. ಏನು ಗೊತ್ತಾ? ನನ್ನ ದೇವರು ಒಂದಲ್ಲ ಒಂದು ದಿವಸ ನನ್ನನ್ನು ಕನಿಕರಿಸುತ್ತಾರೆ. ನನ್ನ ದೇವರು ಒಂದಲ್ಲ ಒಂದು ದಿವಸ ನನ್ನನ್ನು ದರ್ಶಿಸುತ್ತಾರೆ, ನನ್ನನ್ನು ಆಶೀರ್ವದಿಸ್ತಾರೆ, ನನ್ನ ಜೀವಿತ ಧನ್ಯಕರವಾಗಿ ಮಾರ್ಪಡಿಸುತ್ತಾರೆ. ಹಾಗಾಗಿ ಆ ದಿನ ಬರುವವರೆಗೂ ನನ್ನ ನಂಬಿಕೆಯನ್ನು ಕಾಪಾಡಿಕೊಳ್ತೇನೆ. ಆ ದಿನವನ್ನು ಕಣ್ಣಾರೆ ನೋಡುವವರೆಗೂ ನನ್ನ ಆತ್ಮಿಕತೆ ಕಾಪಾಡಿಕೊಳ್ತೇನೆ, ನನ್ನ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ತೇನೆ ಅನ್ನುತ್ತಾನೆ. ಯಾರಿದ್ದೀರಿ ಇಲ್ಲಿ?
ಯೋಸೇಫನು ಎಂಬ ಹೆಸರುಳ್ಳಂಥವರು ಯಾರಾದರೂ ಈ ಸೆರೆಮನೆಯಲ್ಲಿ ಇದ್ದೀರೋ ಅಂದಾಗ, ಯೋಸೇಫನೇ, ಯೋಸೇಫನೇ, ಯಾರೋ ಸೈನಿಕರು ಬಂದು ನಿನ್ನ ಹೆಸರು ಕೇಳ್ತಿದ್ದಾರೆ. ಸೈನಿಕರು ಬಂದು ನನ್ನ ಹೆಸರು ಕೇಳ್ತಿದ್ದಾರೋ? ನನಗೂ ಸೈನಿಕರಿಗೂ ಏನಿದೆ ಸಂಬಂಧ? ಏನೋ ಯೋಸೇಫನು ಎಂಬುವವನಿದ್ದಾನೋ ಎಂದು ಕೇಳ್ತಿದ್ದಾರೆ. ಬಂದನು. ಹೌದು, ನಾನೇ ಯೋಸೇಫನು. ಏನ್ ಬೇಕು ನಿಮಗೆ? ನೀನೇ ಬೇಕು. ಅಷ್ಟಕ್ಕೂ ಯಾಕೆ ಬಂದ್ರಿ ನೀವು? ಫರೋ ರಾಜನು ನಿನ್ನನ್ನು ಕರತಾಂದಿದ್ದಾನೆ. ಯಾಕೆ ಕರತಾನುತ್ತಿದ್ದಾನೆ ಗೊತ್ತಿಲ್ಲ, ನಿನ್ನನ್ನು ಕರತಾಂದಿದ್ದಾನೆ. ಅಮಾಯಕನಾಗಿ ಹೋಗ್ತಾನೆ. ಏನಾಗ್ಲಿಕ್ಕಿದೆ ಎಂದು ಗೊತ್ತಿಲ್ಲ, ಏನು ನಡೀಲಿಕ್ಕಿದೆ ಎಂದು ಗೊತ್ತಿಲ್ಲ. ಯೋಸೇಫನು ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ, ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ಫರೋಹನ ಪ್ಯಾಲೇಸ್ ಒಳಗಡೆ ಹೆಜ್ಜೆ ಇಡುತ್ತಾನೆ. ಫರೋಹನು ಹೇಳುತ್ತಾನೆ, ನಿನ್ನ ವರ್ತಮಾನ ಕೇಳಿದ್ದೇನೆ. ಏನೆಂದು ಕೇಳಿರ್ತಾನೆ? ಸಾಧಾರಣವಾಗಿರುವ ಟಾಕ್ ಏನಾಗಿದೆ? ಸೆರೆಮನೆಯೊಳಗಿರುವ ಕೆಲವೊಂದು ಕೈದಿಗಳ ಟಾಕ್ ಏನಾಗಿದೆ? ಸೆರೆಮನೆಯ ಆಚೆ ಇರುವವರ ಟಾಕ್ ಏನಾಗಿದೆ? ಫತಿಫರನ ಮನೆಯವರ ಟಾಕ್ ಏನಾಗಿದೆ? ಒಂದೇ ಒಂದು ಟಾಕ್ ಆಗಿದೆ. ಇಂಥ ತಪ್ಪು ಕೆಲಸ ಮಾಡಿ ಸೆರೆಮನೆಯೊಳಗೆ ಬಿದ್ದಿದ್ದಾನೆ. ಇದೇ ಆಗಿತ್ತು ಆ ಟಾಕ್, ಟಾಕ್, ಟಾಕ್. ನಿನ್ನ ಕುರಿತು ನಾನು ಕೇಳಿದ್ದೇನೆ. ಯೋಸೇಫನ ಹೃದಯ ಒಡೆದಂತಾಗಿರುತ್ತೆ. ಅಯ್ಯೋ, ಇನ್ನೇನಿದೆ, ಎಲ್ಲರೂ ಆಡಿಕೊಳ್ತಿರುವ ಮಾತು ರಾಜನಿಗೂ ಕೂಡ ಗೊತ್ತಾಗಿದೆಯೇನೋ. ಮೌನವಾಗಿ ತಲೆ ಬಾಗಿಸಿರುತ್ತಾನೆ. ನಿನ್ನ ಕುರಿತು ನಾನು ಕೇಳಿದ್ದೇನೆ ಅಂದಾಗ, ಓಕೆ, ನೀನು ಕನಸಿನ ಅರ್ಥ ಹೇಳಬಲ್ಲಿ ಎಂದು ನಾನು ಕೇಳಿದ್ದೇನೆ. ಆಗ ತಕ್ಷಣವೇ ತಲೆ ಎತ್ತಿರುತ್ತಾನೆ. ಯೋಸೇಫನೇ, ನೀನು ಕನಸಿನ ಅರ್ಥ ಹೇಳಬಲ್ಲಿ ಎಂದು ನಾನು ಕೇಳಿದ್ದೇನೆ, ನನ್ನ ಕನಸಿನ ಅರ್ಥ ಹೇಳುವಿಯಾ? ಒಂದು ವೇಳೆ ನಾನೇನಾದರೂ ಅಲ್ಲಿ ಇದ್ದಿದ್ಯಾದ್ರೆ ಒಂದು ಅವಕಾಶ ಕೊಟ್ಟು ನೋಡು ರಾಜ, ನನ್ನ ಸಂಗತಿ ಏನೆಂದು ನಿಮಗೆ ತಿಳಿಸುತ್ತೇನೆ ಅನ್ನುತ್ತಿದ್ದೇನೇನು. ಯಾಕೆಂದರೆ ಅಂಥ ಭಯಂಕರವಾದ ವ್ಯಥೆಯಿಂದ ಹೊರಬರುವುದಕ್ಕಾಗಿ. ಆದರೆ ಯೋಸೇಫ ಏನು ಹೇಳ್ತಾನೆ ಗೊತ್ತಾ? ಅದು ನನ್ನಿಂದ ಆಗಲ್ಲ, ಮತ್ತಾರಿಂದ ಆಗುತ್ತೆ? ನನ್ನ ದೇವರಿಂದ ನಿನ್ನ ಕನಸಿನ ಅರ್ಥ ಹೇಳಬಲ್ಲೆನು ಅನ್ನುತ್ತಾನೆ. ಅಂದರೆ ಅರ್ಥ ಗೊತ್ತಾ? ತನ್ನ ಜೀವಿತದಲ್ಲಿ ಕಟ್ಟ ಕಡೆಗೆ ಅಡಗಿಸಲ್ಪಟ್ಟ ಸ್ಥಾನಕ್ಕೆ ಸೇರಿದ್ರೂ ಸಹ ತನ್ನ ಹೃದಯದಲ್ಲಿ ಮಾತ್ರ ದೇವರನ್ನು ಗುಡಿ ಕಟ್ಟಿಕೊಂಡು ಪೂಜಿಸುತ್ತಿದ್ದ ಪ್ರಿಯರೇ, ಅದು ಯೋಸೇಫನ ಜೀವಿತದ ಶ್ರೇಷ್ಠತೆಯಾಗಿದೆ. ಈ ದಿನ ಯಾರಾದರೂ ಇದ್ದೀರಾ? ತಮ್ಮಂದಿರಾಗಲಿ, ತಂಗಿಯಂದಿರಾಗಲಿ, ಸಹೋದರ ಸಹೋದರಿಯರಾಗಲಿ, ನಿರಾಶೆ ನಿರುತ್ಸಾಹದಿಂದ ಬಳಲುತ್ತಾ ಇರುವಂಥವರು, ದಿನೇ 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 ಆರೋಗ್ಯ ಕ್ಷೀಣಿಸಿ ಹೋಗ್ತಿದೆ, ಆರ್ಥಿಕತೆ ಕುಂಠಿತವಾಗ್ತಿದೆ, ಕುಟುಂಬ ವ್ಯವಸ್ಥೆ ದಿನೇ ದಿನೇ ಒಡೆದು ಹೋಗುತ್ತಾ ಇದೆ, ಉದ್ಯೋಗ ಇನ್ನು ಸಿಗುತ್ತೆ ಎಂಬ ಆಸೆಯೇ ಕಣ್ಮರೆ ಆಗ್ತಿದೆ, ಜೀವಿತದಲ್ಲಿ ನನ್ನ ಕಾಲ್ ಮೇಲೆ ನಾನು ನಿಲ್ಲಬಲ್ಲೆ ಎನ್ನುವಂತಹ ಆಸೆ ಕ್ಷೀಣಿಸಿ ಹೋಗ್ತಿದೆ, ನನ್ನ ಮಕ್ಕಳು ಬದಲಾಗ್ತಾರೆ, ಪ್ರಯೋಜಕರಾಗ್ತಾರೆ ಎಂಬ ಆಸೆ ಕ್ಷೀಣಿಸಿ ಹೋಗ್ತಿದೆ. ಆದಾಗ್ಯೂ ನಾನು ನನ್ನ ದೇವರಲ್ಲಿಯೇ ವಿಶ್ವಾಸವಿಡುತ್ತೇನೆ, ನನ್ನ ದೇವರನ್ನೇ ನಂಬುತ್ತೇನೆ ಎಂದು ಹೇಳುವುದಾದರೆ ಎಷ್ಟೋ ಚೆನ್ನಾಗಿರುತ್ತೆ. ಕನಸಿನ ಅರ್ಥವನ್ನು ಹೇಳ್ತಾನೆ ಪ್ರಿಯರೇ. 13 ವರ್ಷಗಳಲ್ಲಿ ತನ್ನ ಜೀವಿತದಲ್ಲಿ ಯಾವತ್ತೇ ಆಗಲಿ ತನ್ನ ಜೀವಿತವನ್ನು ಬಹಳ ಪ್ರಭಾವ ಬೀರುವಂತಹ ಮಾರ್ಪಡುವಿಕೆ, ಬದಲಾವಣೆ ಏನೂ ಕಾಣಲಿಲ್ಲ ಪ್ರಿಯರೇ. ಆದರೆ ರಾಜನು ಯೋಸೇಫನು ಕನಸಿನ ಅರ್ಥ ಹೇಳ್ತಿರುವಾಗ ಕೇಳಿರುವಂತಹ ರಾಜನು ತನ್ನ ಸುತ್ತಲಿರುವವರಿಗೆ ಹೇಳುತ್ತಾನೆ, ಈತನು ದೇವರ ಆತ್ಮವುಳ್ಳವನಾಗಿದ್ದಾನೆ, ಜ್ಞಾನವುಳ್ಳವನೆಂದು ಹೇಳಲಿಲ್ಲ. ಯಾಕೆಂದರೆ ಯೋಸೇಫನು ತನ್ನನ್ನು ಮಹಾಜ್ಞಾನಿ ಎಂದು ತೋರ್ಪಡಿಸಿಕೊಳ್ಳಲಿಲ್ಲ, ಮಹಾ ತಿಳುವಳಿಕೆಯುಳ್ಳವನಂತೆ ತೋರ್ಪಡಿಸಿಕೊಳ್ಳಲಿಲ್ಲ, ಮಹಾ ಸ್ಕಾಲರ್ ಆಗಿ ತೋರ್ಪಡಿಸಿಕೊಳ್ಳಲಿಲ್ಲ. ಮತ್ತೆ ಹೇಗೆ ತೋರ್ಪಡಿಸಿಕೊಳ್ತಾನೆ? ಒಬ್ಬ ಆತ್ಮೀಕನಂತೆ ತೋರ್ಪಡಿಸಿಕೊಳ್ತಾನೆ. ದೇವರಲ್ಲಿ ನಂಬಿಕೆ ಇಡುವಂತಹ ಒಬ್ಬ ಆತ್ಮೀಕನಂತೆ ತೋರ್ಪಡಿಸಿಕೊಳ್ಳುತ್ತಾನೆ, ದೇವರನ್ನೇ ಘನಪಡಿಸುತ್ತಾನೆ. ಅದಕ್ಕೆ ರಾಜನು ಹೇಳುತ್ತಾನೆ, ದೇವರ ಆತ್ಮವುಳ್ಳಂತಹ ಇವನ ಹಾಗೆ ನಮ್ಮ ದೇಶದಲ್ಲಿ ಬೇರೆ ಯಾವನಾದರೂ ಇದ್ದಾನೋ? ಅದಕ್ಕೆ ಉತ್ತರ ನಿಲ್. ತನ್ನ ಉಂಗರ ತೆಗೆಯುತ್ತಾನೆ, ಯೋಸೇಫನ ಕೈಗಿಡುತ್ತಾನೆ. ಈ ದೇಶವೆಲ್ಲ ನೀನೇ ಪರಿಪಾಲಿಸು ಅನ್ನುತ್ತಾನೆ. ಯೋಸೇಫನಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ಏನಿದು, ಏನಿದು? ಕೆಲವು ಗಂಟೆಗಳ ಹಿಂದೆ ಜೀವಿತದಲ್ಲಿ ಕಟ್ಟ ಕಡೆಗೆ ಅಡಗಿಸಲ್ಪಟ್ಟ ಸ್ಥಿತಿಯಲ್ಲಿದ್ದೇನು, ಆದರೆ ಈಗ ದೇಶದಲ್ಲಿಯೇ ಎಲ್ಲರಿಗಿಂತಲೂ ಉನ್ನತವಾದ ಸ್ಥಾನಕ್ಕೆ ಸೇರಿದ್ದೇನೆ. ಏನಿದು? ನನ್ನ ದೇವರು ಮಾಡಿರುವ ಕಾರ್ಯವೇ ಅದು. ನನ್ನ ದೇವರು ಒಂದು ಕಾರ್ಯ ಮಾಡುವುದಾದರೆ ಆಗಿರುತ್ತೆ. ಯಾವ ದಿನ ದೇವರು ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ ಎಂದು ಗೊತ್ತಿಲ್ಲ. ಯಾವ ದಿನ ದೇವರು ನಿಮ್ಮ ಕಣ್ಣೀರು ಒರೆಸಿ ಹಾಕುತ್ತಾರೆ ಎಂದು ಗೊತ್ತಿಲ್ಲ. ಯಾವ ದಿನ ದೇವರು ನಿಮ್ಮ ಶಾಪವನ್ನು ಅಳಿಸಿ ಹಾಕ್ತಾರೆ ಎಂದು ಗೊತ್ತಿಲ್ಲ. ಯಾವ ದಿನ ದೇವರು ನಿಮ್ಮ ತಲೆ ಎತ್ತುತ್ತಾರೆ ಎಂದು ಗೊತ್ತಿಲ್ಲ. ಯಾವ ದಿನ ದೇವರು ನಿಮ್ಮನ್ನು ಘನಪಡಿಸುತ್ತಾರೆ ಎಂದು ಗೊತ್ತಿಲ್ಲ. ಆದರೆ ಒಂದು ಮಾತ್ರ ವಾಸ್ತವ, ಏನದು? ಆ ಒಂದು ದಿನ ದೇವರು ನಿರ್ಣಯಿಸಿಟ್ಟಿದ್ದಾರೆ. ಆ ದಿನ ಬಂದ ಕೂಡಲೇ ದೇವರು ನಿಮ್ಮನ್ನು ದರ್ಶಿಸುತ್ತಾರೆ. ನೀವು ಮಾಡಬೇಕಾದದೆಲ್ಲ ಒಂದೇ, ನಂಬಿಕೆಯನ್ನು ಕಳೆದುಕೊಳ್ಳಲಾರದೆ, ಆತ್ಮೀಕತೆಯನ್ನು, ಪರಿಶುದ್ಧತೆಯನ್ನು ಬಿಟ್ಟು ಬಿಡದೆ ನಿಮ್ಮನ್ನು ನೀವು ಜಾಗರೂಕರಾಗಿ ಕಾಪಾಡಿಕೊಳ್ಳಬೇಕು. ಈಗ ಒಂದು ವೇಳೆ ನೀವು ಯೋಸೇಫನ ಬಳಿಗೆ ಹೋಗಿ, ಯೋಸೇಫನೇ, ನಿನಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೇವೆ, ಉತ್ತರಿಸುವಿಯಾ ಅಂದಾಗ ಕೇಳಿ, ಏನು ಪ್ರಶ್ನೆಗಳು ಅಂದಾಗ, ನಿನ್ನ ಅಣ್ಣಂದಿರು ನಿನಗೆ ದ್ವೇಷಿಸಿದ್ದು ನಿನಗೆ ಕೇಡು ಮಾಡಿತೋ ಮೇಲು ಮಾಡಿತೋ? ನನ್ನ ಅಣ್ಣಂದಿರು ದ್ವೇಷಿಸಿದ್ದು ನನಗೆ ಮೇಲು ಮಾಡಿತೋ ಕೇಡು ಮಾಡಿತೋ ಎಂದು ಕೇಳ್ತೀರಾ? ಮೇಲೇ ಮಾಡಿತು. ಏನು ನಿನ್ನ ಅಣ್ಣಂದಿರು ದ್ವೇಷಿಸೋದು ನಿನಗೆ ಮೇಲು ಮಾಡಿತೋ? ಹೌದು, ಅವರು ನನಗೆ ದ್ವೇಷಿಸಿರುವುದರಿಂದಲೇ ನನಗೆ ಗುಂಡಿಯೊಳಗಡೆ ತಳ್ಳಿ ಹಾಕಿದ್ರು. ಹಾಗೆ ತಳ್ಳಿ ಹಾಕಿದ್ದಕ್ಕೆ ಮೇಲೆ ಕೆತ್ತಿ ನನ್ನನ್ನು ಅವರು ಮಾರಿಬಿಟ್ರು.
ನಂತರ ನಾನು ಫತಿಫರನ ಮನೆಗೆ ಸೇರುತ್ತೇನೆ. ಹೌದು, ಫತಿಫರನ ಮನೆಯಲ್ಲಿ ಅವನ ಹೆಂಡತಿ ನಿನ್ನ ಮೇಲೆ ಕಣ್ಣು ಹಾಕುತ್ತಾಳೆ, ನಿನಗೆ ಪಾಪ ಮಾಡನುತ್ತಾಳೆ, ನೀನು ನೀತಿಯಿಂದ ಜೀವಿಸಿದ್ದಕ್ಕೆ ಸೆರೆಮನೆಯ ಪಾಲಾದೆ. ಅದು ನಿನಗೆ ಮೇಲ್ ಮಾಡಿತೋ ಕೇಡು ಮಾಡಿತೋ? ಅದು ಕೂಡ ನನಗೆ ಮೇಲೆ ಮಾಡಿತು. ಯಾಕೆಂದರೆ ನಾನು ಸೆರೆಮನೆಯಲ್ಲಿ ಇದ್ದಿರುವುದರಿಂದಲೇ ಆ ಸೆರೆಮನೆಯಲ್ಲಿ ರಾಜನ ಪಾನದಾಯಕನು ಬಂದು ಸೇರಿದ. ಅವನಿಗೆ ಕನಸು ಬಿದ್ದರೆ ಕನಸಿನ ಅರ್ಥ ಹೇಳ್ದೆ. ಅವನು ಹೋಗಿ ನನ್ನ ಬಗ್ಗೆ ರಾಜನಿಗೆ ಹೇಳ್ತಾನೆ. ನಾನು ಸೆರೆಮನೆಗೆ ಹೋಗದಿದ್ದರೆ ಅವನಿಗೆ ಭೇಟಿ ಆಗ್ತಿರಲಿಲ್ಲ. ಸೆರೆಮನೆಯೊಳಗೆ ಹೋಗಬೇಕಾದ್ರೆ ನೀತಿಯಿಂದ ಜೀವಿಸಿ. ಪತಿಫರನ ಹೆಂಡತಿ ಪಾಪ ಪ್ರೇರೇಪಣೆಗೆ ಒಳಗಾಗದಂತೆ ನೀತಿಯಿಂದ ಬದುಕಿರುವುದಕ್ಕಾಗಿ ತಾನೇ ಸೆರೆಮನೆಯೊಳಗೆ ಬಿದ್ದೆ. ಅಷ್ಟಕ್ಕೂ ಏನನ್ನುತ್ತಿ ಯೋಸೇಫನೇ ಅಂದಾಗ, ನನ್ನ ಜೀವಿತದಲ್ಲಿ ನಡೆದಿರೋದೆಲ್ಲವೂ ಕೂಡ ನನ್ನ ಮೇಲಿಗೋಸ್ಕರವಾಗಿಯೇ ದೇವರು ಅನುಮತಿಸಿದ್ದಾರೆ. ಅದು ನನಗೆ ಕೇಡಾಗಿ ಕಾಣಿಸಬಹುದು, ಕಷ್ಟಕರವಾಗಿ ಕಾಣಿಸಬಹುದು, ನಷ್ಟಕರವಾಗಿ ಕಾಣಿಸಬಹುದು. ಆದರೆ ಕೇಳಿರಿ, ಅಂತಿಮವಾಗಿ ಮಾತ್ರ ನನ್ನ ದೇವರು ನನಗೋಸ್ಕರ ಸಮಸ್ತವನ್ನು ನನ್ನ ಮೇಲಿಗೋಸ್ಕರವೇ ಅನುಮತಿಸಿದ್ದಾರೆ. ಅದಕ್ಕಾಗಿಯೇ ಬೈಬಲ್ ಹೇಳುತ್ತದೆ ರೋಮಾಪುರದವರಿಗೆ 8ನೇ ಅಧ್ಯಾಯ 28ನೇ ವಚನದಲ್ಲಿ, ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ದಯೆ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥವರಿಗೆ ಸಮಸ್ತವೂ ಅವರಿಗೆ ಮೇಲನುಂಟು ಮಾಡುವುದಕ್ಕೋಸ್ಕರ ಸಮಕೂಡಿ ನಡೆಯುತ್ತವೆ. ಸಮಸ್ತವು, ಕೆಲವು ಅಂತ ಬೈಬಲ್ನಲ್ಲಿಲ್ಲ. ನೀವು ದೇವರನ್ನು ಪ್ರೀತಿಸುವವರಾಗಿದ್ದೀರೋ, ನೀವು ದೇವರ ಚಿತ್ತದಲ್ಲಿದ್ದೀರೋ, ಹಾಗಾದರೆ ನಿಮಗೊಂದು ಶುಭವಾರ್ತೆ. ಏನದು? ಯಾವುದು ಆ ಶುಭವಾರ್ತೆ? ನಿಮ್ಮ ಜೀವಿತದಲ್ಲಿ ಈ ದಿನ ನಿಮಗೆ ಕೇಡನಿಸಬಹುದು, ಕಷ್ಟ ಅನಿಸಬಹುದು, ನಷ್ಟ ಅನಿಸಬಹುದು, ನಾಶನಕರವಾಗಿ ಕಾಣಿಸಬಹುದು. ಆದರೆ ದೇವರು ಹೇಳ್ತಾರೆ, ಸಮಸ್ತವೂ ನಿಮಗೆ ಮೇಲನುಂಟು ಮಾಡುವ ರೀತಿಯಲ್ಲಿ ನಾನು ಮಾರ್ಪಡಿಸಲಿಕ್ಕಿದ್ದೇನೆ ಎನ್ನುವಂಥದ್ದೇ ದೇವರ ವಾಗ್ದಾನವಾಗಿದೆ. ಆದಿಕಾಂಡ 45ನೇ ಅಧ್ಯಾಯ 4ನೇ ಮತ್ತು 5ನೇ ವಚನ. ಆಗ ಯೋಸೇಫನು ನನ್ನ ಹತ್ತಿರಕ್ಕೆ ಬನ್ನಿರಿ ಎಂದು ತನ್ನ ಸಹೋದರರಿಗೆ ಹೇಳಲು ಅವರು ಅವನ ಹತ್ತಿರಕ್ಕೆ ಬಂದರು. ಅವನು ಅವರಿಗೆ, ಐಗುಪ್ತ ದೇಶಕ್ಕೆ ಸೇರುವಂತೆ ನೀವು ಮಾರಿಬಿಟ್ಟ ನಿಮ್ಮ ತಮ್ಮನಾದ ಯೋಸೇಫನು ನಾನೇ. ಆದಾಗ್ಯೂ ನಾನು ಇಲ್ಲಿಗೆ ಬರುವ ಹಾಗೆ ನೀವು ನನ್ನನ್ನು ಮಾರಿಬಿಟ್ಟಿರುವುದಕ್ಕಾಗಿ ದುಃಖ ಪಡಬೇಡಿರಿ. ಅದು ನಿಮಗೆ ಸಂತಾಪ ಹುಟ್ಟಿಸದಿರಲಿ. ಪ್ರಾಣ ರಕ್ಷಣೆಗಾಗಿ ದೇವರು ನಿಮ್ಮ ಮುಂದೆ ನನ್ನನ್ನು ಏನಂತೆ ಕಳುಹಿಸಿದ್ದಾರೆ ಅನ್ನುತ್ತಾನೆ. ಪ್ರಾಣ ರಕ್ಷಣೆಗಾಗಿ ದೇವರು ನಿಮ್ಮ ಮುಂದೆ ನನ್ನನ್ನು ಕಳುಹಿಸಿದ್ದಾರೆ ಅನ್ನುತ್ತಾನೆ. ನೀವು ನನಗೆ ಕೇಡು ಮಾಡಬೇಕು ಎಂದು ಯೋಚಿಸಿದ್ರಿ, ಆದರೆ ನನ್ನ ದೇವರು ಆ ಕೇಡು ಕೊನೆಗೆ ಮೇಲುಕರವಾಗಿ ಮಾರ್ಪಡಿಸಿದ್ದಾರೆ. ನಮ್ಮ ಸುತ್ತಲೂ ಇರುವಂಥವರು ನಮಗೆ ನಷ್ಟವನ್ನು ಕಷ್ಟವನ್ನು ಹುಟ್ಟು ಹಾಕುವವರಾಗಿರಬಹುದು. ಅವರ ಕೆಲಸ ಅವರಿಗೆ ಮಾಡಲು ಬಿಡಿರಿ. ಆದರೆ ನೀವು ದೇವರನ್ನು ಆಧಾರ ಮಾಡಿಕೊಂಡು ಜೀವಿಸುವುದಾದರೆ ಅವರು ಹುಟ್ಟು ಹಾಕಿರುವ ಕೇಡುಗಳೆಲ್ಲ ನನ್ನ ದೇವರು ನಿಮಗೆ ಮೇಲುಕರವಾಗಿ ಮಾರ್ಪಡಿಸುತ್ತಾರೆ. ಅದು ನಮ್ಮ ದೇವರ ಶಕ್ತಿಯಾಗಿದೆ. ಹೇಳಿ ಸಹೋದರ ಸಹೋದರಿಯರೇ, ದೇವರನ್ನು ಪ್ರೀತಿಸುವವರಿಗೆ, ಆತನ ದಯೆ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥವರಿಗೆ ಸಮಸ್ತವು ಮೇಲನ್ನುಂಟು ಮಾಡುವುದಕ್ಕಾಗಿಯೇ ಸಮಕೂಡಿಸಿ ನನ್ನ ಕರ್ತನು ನಡೆಸುತ್ತಾರೆ. ಯಾವುದೆಲ್ಲ ಯೋಸೇಫನಿಗೆ ಕೇಡಾಗಿ ಕಾಣಿಸಿತೋ ದೇವರು ಅದನ್ನೇ ಮೇಲಾಗಿ ಮಾಡಿದರು. ಯಾವ ಕನಸುಗಳು ಯೋಸೇಫನನ್ನು ಬಂದಿಯಾಳನ್ನಾಗಿ ಮಾಡಿದುವೋ ಆ ಕನಸುಗಳೇ ಯೋಸೇಫನಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಿದುವು. ದಿಗುಲು ಪಡಬೇಡಿ ಸಹೋದರ ಸಹೋದರಿಯರೇ. ಯಾವುದೇ ಕಷ್ಟವಾಗಲಿ, ಯಾವುದೇ ನಷ್ಟವಾಗಲಿ, ಯಾವುದೇ ಇಕ್ಕಟ್ಟಾಗಲಿ, ಯಾವುದೇ ಬಿಕ್ಕಟ್ಟಾಗಲಿ, ಯಾವುದೇ ಬಾಧೆಯಾಗಲಿ ನಿಮಗೆ ಒಬ್ಬಂಟಿಗನನ್ನಾಗಿ ಮಾಡಿದೆಯೋ, ನನ್ನ ದೇವರು ಅದನ್ನೇ ಆಧಾರ ಮಾಡಿಕೊಂಡು ನಿಮ್ಮನ್ನು ಆಶೀರ್ವದಿಸುತ್ತಾರೆ, ಉನ್ನತವಾದ ಸ್ಥಿತಿಯನ್ನು ನಿಮಗೆ ಅನುಗ್ರಹಿಸುತ್ತಾರೆ. ಆ ಪ್ರಯಾಣ ಯೋಸೇಫನ ಜೀವಿತದಲ್ಲಿ ಮೇಲನ್ನುಂಟು ಮಾಡಿತು. ಪ್ರಪಂಚಕ್ಕೆ ಆಶೀರ್ವಾದಕರವಾದ ಒಬ್ಬ ವ್ಯಕ್ತಿಯನ್ನು ಪರಿಚಯಿಸಿತು. ಈ ನಿಮ್ಮ ಜೀವನ ಯಾತ್ರೆಯಲ್ಲಿ, ಈ ನಿಮ್ಮ ಜೀವಿತ ಪ್ರಯಾಣದಲ್ಲಿ ದೇವರು ನಿಮ್ಮ ಜೀವಿತವನ್ನು ಕೂಡ ಆಶೀರ್ವಾದಕರವಾಗಿ ಮಾರ್ಪಡಿಸಿ ಅನೇಕರಿಗೆ ಮಾದರಿಕರವಾಗಿ ಮಾರ್ಪಡಿಸಲಿ ಎಂದು ಮನಪೂರ್ವಕವಾಗಿ ಕೋರುತ್ತಾ ಬನ್ನಿ ಒಟ್ಟಿಗೆ ಸೇರಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆ ದಿನ ಯೋಸೇಫನು ಮಾಡಿದ ಪ್ರಯಾಣ ಎಷ್ಟೋ ಭಾರದಿಂದಲೂ ವೇದನೆಯಿಂದಲೂ ವ್ಯಥೆಯಿಂದಲೂ ಕೂಡಿದ ಪ್ರಯಾಣವಾಗಿತ್ತು. ಆದರೆ ಆ ಪ್ರಯಾಣವನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿದ್ದೀರಿ, ಆನಂದಕರವಾಗಿ ಮಾರ್ಪಡಿಸಿದ್ದೀರಿ, ಅದ್ಭುತವಾಗಿ ಮಾರ್ಪಡಿಸಿದಿರಿ. ನೀವೆಷ್ಟೋ ನಂಬಿಗಸ್ತನಾದ ದೇವರಾಗಿದ್ದೀರಿ. ಯೋಸೇಫನನ್ನು 13 ವರ್ಷಗಳವರೆಗೂ ಪರಿಶೋಧಿಸಿದ್ದೀರಿ, ಪರಿಶೀಲಿಸಿದ್ದೀರಿ, ಪರೀಕ್ಷಿಸಿದ್ದೀರಿ. ಎಷ್ಟೇ ಕಷ್ಟಗಳು ಬಂದರು, ನಷ್ಟಗಳು ಬಂದರು, ಇಕ್ಕಟ್ಟು ಬಿಕ್ಕಟ್ಟುಗಳು ಬಂದರು, ಶೋಧನೆ ಬಂದರು, ಯೋಸೇಫನು ನಿಮ್ಮನ್ನು ಬಿಟ್ಟು ಬಿಡಲಿಲ್ಲವಲ್ಲ, ಯೋಸೇಫನು ನಿಮ್ಮಿಂದ ದೂರ ಹೋಗಲಿಲ್ಲವಲ್ಲ. ಅಂತಹ ಆತ್ಮಿಕತೆ ನಮಗೂ ದಯಪಾಲಿಸಿರಿ. ಅಂತಹ ನಿರ್ಮಲ ಮನಸ್ಸು ನಮಗೂ ದಯಪಾಲಿಸಿರಿ. ಅಂತಹ ನಂಬಿಕೆಯುಳ್ಳ ಜೀವಿತ ನಮಗೂ ದಯಪಾಲಿಸಿರಿ. ಅಂತಹ ನೀತಿಯುಳ್ಳ ಜೀವಿತ ನಮಗೂ ದಯಪಾಲಿಸಿರಿ. ಫಲಿತವಾಗಿ ಅದ್ಭುತವಾದ ಭವಿಷ್ಯ ಕಾಣಲು ಸಹಾಯ ಮಾಡಿರಿ. 13 ವರ್ಷಗಳು ಕಳೆದು ಹೋದ ನಂತರ ಯೋಸೇಫನನ್ನು ದೇವರೇ ಆ ಸೆರೆಮನೆಯೊಳಗಿಂದ ಬಹುಶ್ರೇಷ್ಠವಾದ ಅರಮನೆಯ ಸಿಂಹಾಸನಕ್ಕೆ ಕರೆದೊಯ್ದ್ರಿ. ನಿನ್ನೆಯವರೆಗೂ ಸೆರೆಮನೆಯಲ್ಲಿದ್ದ, ಆದರೆ ಈ ದಿನ ದೇಶವನ್ನೇ ಪರಿಪಾಲಿಸುವ ಸಿಂಹಾಸನದ ಮೇಲೆ ಕೂತುಕೊಂಡ. ಎಂಥ ಮಾರ್ಪಡುವಿಕೆ ತಂದ್ರಿ ದೇವರೇ ಒಂದೇ ದಿನದಲ್ಲಿ. ನಾನು ಕೂಡ ನಂಬುತ್ತೇನೆ, ಈ ವಾಕ್ಯ ಕೇಳಿದ ನನ್ನ ಪ್ರಿಯರ ಜೀವಿತದಲ್ಲಿ ಕೂಡ ಆ ದಿನ ಬರುವಂಥದ್ದಾಗಿದೆ. ಆ ದಿನ ಅವರಿಗೆ ದೊಡ್ಡ ಆಶೀರ್ವಾದ ತರುವಂಥದ್ದಾಗಿದೆ ಎಂದು ನಿಮ್ಮ ಮೇಲೆಯೇ ನಂಬಿಕೆ ಇಡುತ್ತೇನೆ. ಮುಂದಕ್ಕೆ ನಮ್ಮನ್ನು ಹಾಗೆ ನಡೆಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.